ನಮಸ್ತೆ. ಲಗ್ನ ಫಲಗಳು. ಮೇಷ ಲಗ್ನ, ವೃಷಭ ಲಗ್ನ. ಮೇಷ ಲಗ್ನದವರು ವ್ಯವಹಾರ ಚತುರರು ಆಗಿರ್ತಾರೆ, ವದಂತಿ ಪ್ರಿಯರು. ಅವರಿಗೆ ಹಠದ ಸ್ವಭಾವ ಇರುತ್ತದೆ. ಇವರನ್ನು ಹೊಗಳಿ ನಾವು ಕೆಲಸ ಮಾಡಿಸಿಕೊಳ್ಳಬಹುದು. ಸ್ವತಂತ್ರವಾಗಿ ವಿಚಾರ ಮಾಡುತ್ತಾರೆ, ಆದರೆ ಸಂಪ್ರದಾಯ ಆಗುವುದಿಲ್ಲ. ಇದು ಹೋರಾಟದ ಗುಣ, ಸೌಂದರ್ಯದಲ್ಲಿ ಆಸಕ್ತಿ ಇರುತ್ತದೆ, ತೆಳ್ಳಗಿನ ಮೈಕಟ್ಟು ಇರುತ್ತದೆ. ಅಂದರೆ ಮನ ಮಾನಸಿಕ ವೇದನೆಯನ್ನು ಅನುಭವಿಸುತ್ತಿರ್ತಾರೆ. ಚಂಚಲ ಚಿತ್ತರು. ಇವರು ಸುಬ್ರಹ್ಮಣ್ಯನ ಆರಾಧನೆ ಅಥವಾ ಲಕ್ಷ್ಮೀ ನರಸಿಂಹನ ಆರಾಧನೆ, ಪೂಜೆ, ಜಪ ಮಾಡಿದರೆ ಒಳ್ಳೆಯದಾಗುತ್ತದೆ. ವೃಷಭ ಲಗ್ನದವರು ಇವರಿಗೆ ನೆನಪಿನ ಶಕ್ತಿ ತುಂಬ ಇರುತ್ತದೆ, ಆದರೆ ಕೆಲವರಿಗೆ ಕಮ್ಮಿ ಇರುತ್ತದೆ. ಪುಸ್ತಕ ಪ್ರಿಯರು, ಸೌಂದರ್ಯವಂತರು ಆಗಿರುತ್ತಾರೆ. ಸರ್ವಾಧಿಕಾರಿ ಮನೋಗುಣ, ತಾವು ಹೇಳಿದ್ದೇ ಆಗಬೇಕು ಅನ್ನುವ ಹಠದ ಸ್ವಭಾವವೂ ಇರುತ್ತದೆ. ಭಾವಾವೇಶ, ನರಗಳ ದೌರ್ಬಲ್ಯದಿಂದ ನರಳುತ್ತಾರೆ. ಕೋಪ ಕಡಿಮೆ ಇರುತ್ತದೆ, ಆದರೆ ಕೆಲವೊಮ್ಮೆ ಕೋಪ ಬಂದು ಬಿಟ್ಟರೆ ಭಾರಿ ಅನಾಹುತವನ್ನು ಮಾಡ್ತಾರೆ. ಇವರಿಗೆ ದಪ್ಪ ಶರೀರ ಇರುತ್ತದೆ, ಬುದ್ಧಿ ಮಾನಸಿಕವಾಗಿ ದೃಢವಾಗಿರ್ತಾರೆ, ಅಂದರೆ ಸ್ಟ್ರಾಂಗ್ ಇರ್ತಾರೆ. ಆಸೆ ಕಮ್ಮಿ ಇಟ್ಟುಕೊಳ್ಳುವುದು ಇವರಿಗೆ ಒಳ್ಳೆಯದು. ದೇವಿ ದುರ್ಗಾ ಜಪ ಮಾಡಿದರೆ, ಲಕ್ಷ್ಮೀ ಪೂಜೆ ಅಥವಾ ಲಲಿತ ಲಲಿತ ಸಹಸ್ರನಾಮ ಪಠಿಸಿದರೆ ಒಳ್ಳೆಯದಾಗುತ್ತದೆ. ಮೇಷ ಮತ್ತು ವೃಷಭ ಲಗ್ನದವರು ಗಣಪತಿ, ಸುಬ್ರಹ್ಮಣ್ಯ, ದುರ್ಗಿ, ಲಕ್ಷ್ಮೀ ನರಸಿಂಹನ ಪೂಜೆ ಜಪ ಮಾಡಿದರೆ ಎಲ್ಲ ಒಳ್ಳೆಯದಾಗುತ್ತದೆ.